ನಮ್ಮ ಜೊತೆಗೆ ಸಚಿವರಾದಂಥ Santosh Lad ಇದ್ದಾರೆ. ಸರ್, ಮುಖ್ಯಮಂತ್ರಿಗಳ ವಿರುದ್ಧ ಇವತ್ತಿನ ತೀರ್ಪು ತಾವು ನಿರೀಕ್ಷೆ ಮಾಡಿದ್ರ?
ಇಲ್ಲ, ನಾನು ನಿಜಕ್ಕೂ ನಿರೀಕ್ಷೆ ಮಾಡಿರಲಿಲ್ಲ. ಯಾಕಂದರೆ ನನಗಿರ್ತಕ್ಕಂಥ ಏನು ಬಾರೋಡ್ ನಾಲೆಜ್ ಅಂತಿದ್ವಿ. ಸೊ ಇದು ತೀರ್ಪು ಬಂದಾಗಿದೆ ಈಗ, ಅದ್ರ ಬಗ್ಗೆ ನಾನು ಏನು ಮಾತನಾಡೋಕೆ ಹೋಗೋದಿಲ್ಲ, ಗೌರವಿಸಬೇಕಾಗ್ತದೆ. ಸೊ ಲೀಗಲಿ ನಾವಿನ್ನ ಡಿವಿಷನ್ ಬೆಂಚ್ ಇದೆ, ಸುಪ್ರೀಂ ಕೋರ್ಟ್ ಇದೆ, will fight it out.
C M ವಿರುದ್ಧ ತನಿಖೆ ಆಗ್ತಿದ್ದ ಹಾಗೆ ರಾಜೀನಾಮೆ ಕೊಟ್ಬಿಡ್ತಾರೆ, ಈ ಥರದ ಅಭಿಪ್ರಾಯಗಳು ಸಾಕಷ್ಟು ಇದೆ. ವಿರೋಧ ಪಕ್ಷಗಳು ಅದನ್ನೇ ಕಾಯ್ತಾ ಇದ್ದಾವೆ. ನಾಳೆ ಹೋರಾಟ ಕೂಡ ಶುರು ಮಾಡ್ತಾರೆ ಅವರು. ಈ ತೀರ್ಪು ಇಟ್ಕೊಂಡ್ರೆ ಸಿ ಎಂ ವಿರುದ್ಧ ತನಿಖೆ ಶುರುವಾದ್ಮೇಲೆ ಅವರು ಆ ಸ್ಥಾನದಲ್ಲಿ ಮುಂದುವರಿಬಾರ್ದು ಅನ್ನುವಂಥ ಪ್ರಶ್ನೆಗಳು ಶುರುವಾಗುತ್ತೆ. ತಮ್ಮ ಪ್ರತಿಕ್ರಿಯೆ?
Siddaramaiah ಅವ್ರ ಜೊತೆಗೆ ನೂರ ಮೂವತ್ತಾರು ಎಮ್ ಎಲ್ ಎಗಳು, ಎಲ್ಲ ಸಚಿವರುಗಳು, ಪಕ್ಷದ ಕಾರ್ಯಕರ್ತರು, ಪಕ್ಷದ ಹೈಕಮಾಂಡು ಗಟ್ಟಿಯಾಗಿ siddaramaiah ಪ ಸಾಹೇಬ್ರ ಪರವಾಗಿದ್ದೀವಿ. ಯಾವುದೇ ರೀತಿಯಿಂದ B J P don't have a morality, neither they have got right to ask on a morality grounds ಮೇಲೆ ರಾಜೀನಾಮೆ ಕೊಡ್ರಿ ಅನ್ನೋದಕ್ಕೆ ಅವ್ರಿಗೆ ಯಾವ ನೈತಿಕತೆ ಇಲ್ಲ. ಹಂಗನ್ನಂಗಿದ್ರೆ ಇದ್ರ ಬಗ್ಗೆನೇ ಚರ್ಚೆ ಮಾಡೋಣ. ಯಾವ ಸುಪ್ರೀಂ ಕೋರ್ಟ್ ಎಲೆಕ್ಟ್ರಾಲ್ ಬಾಂಡ್ ಎಂಟೂವರೆ ಸಾವಿರ ಕೋಟಿ ನೀವು ತಗೊಂಡು ಎಂಟೂವರೆ ಸಾವಿರ ಕೋಟಿ ಕಲೆಕ್ಟ್ ಮಾಡಿದಿರಿ, ಅವರಿಗೆ ಟಿಕೆಟ್ ಕೊಟ್ಟಿದ್ದೀರಿ, ಅವರಿಗೆ ಕಾಂಟ್ರಾಕ್ಟ್ಗಳು ಕೊಟ್ಟಿದ್ದೀರಿ, ಇದು ಶ್ಯಾಮ್ ಮಾಡಿದಿರಿ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥದ್ದು. ಅದ್ರ ಬಗ್ಗೆ ನೀವು ಪ್ರಶ್ನೆ ಕೇಳಬೇಕು. ಯಾವುದೇ ಬಿ ಜೆ ಪಿ ನಾಯಕರು siddaramaiah ನವ್ರನ್ನ ರಾಜೀನಾಮೆ ಮಾಡಬೇಕಂತ ಪ್ರಶ್ನೆ ಕೇಳಿದ್ರೆ, ಮತ್ತು ಎಲೆಕ್ಟ್ರಾಲ್ ಬಾಂಡ್ ವಿಷಯದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಡ್ಲಿಕ್ಕೆ ಅದ್ ಆಗ್ರಹ ಮಾಡಬೇಕಾ ಬೇಡ? ತಾವು ಕೂಡ ದಯಮಾಡಿ ಕೇಳಿ. If that they are speaking on a morality, ಇದು ಬರೀ ಪ್ರಾಸಿಕ್ಯೂಷನ್ಗೆ ಕೊಡಕ್ಕೆ ಅಧಿಕಾರ ಐತಲ್ಲ ಅಂತ ಇರ್ತಕ್ಕಂಥ ಮಾತಿದು. ಇದರಲ್ಲಿ ಯಾವುದು ಮೂಡ ಹಗರಣ ಬಗ್ಗೆ ಅಲ್ಲ ಇದು. I am I want to be very clear. This court order ಕೊಟ್ಟಿರ್ತಕ್ಕಂಥದ್ದು ಗವರ್ನರು ಪ್ರಾಸಿಕ್ಯೂಷನ್ ಕೊಡಲಿಕ್ಕೆ ಸರಿ ಇದೆ ಅಂತ ಹೇಳಿರ್ತಕ್ಕಂಥದ್ದು ಬಿಟ್ಟರೆ ಮೂಡ ಹಗರಣ ಸರಿ ಇದೆಯಲ್ಲೋ ಸತ್ಯತೆ ಬಗ್ಗೆ ಅದರದಲ್ಲ ಇರ್ತಕ್ಕಂಥ ವಿಷಯ ಇದು. ಇಲ್ಲಿ ಸುಪ್ರೀಂ ಕೋರ್ಟ್ ನೀವೇನು ದೊಡ್ಡ ಮಾಡಿದ್ರಿ ಯಾವುದು ಎಲೆಕ್ಟ್ರಾಲ್ ಬಾಂಡು, ಅದು ಫ್ರಾಡ್ ಅಂತ ಹೇಳಿದೆ. ಎಲೆಕ್ಟ್ರಾಲ್ ಬಾಂಡ್ನಲ್ಲಿ ಎಂಟೂವರೆ ಸಾವಿರ ಕೋಟಿ ನೀವೇನು ಕಲೆಕ್ಟ್ ಮಾಡಿದಿರಿ ಅದು ಫ್ರಾಡ್ ಅಂತ ಹೇಳಿದೆ. ಆ ದುಡ್ಡು ಎಲ್ಲೈತಿ ಈಗ? ಆ ದುಡ್ಡು ವಾಪಸ್ ಕೊಟ್ರಾ? ಆ ದುಡ್ಡು ವಾಪಸ್ ಕೊಟ್ಟರೆ ಸಂಸ್ಥೆಗಳಿಗೆ ಏನಾಯ್ತು? ಮತ್ತು ಫ್ರಾಡ್ ಅಂತ ಹೇಳಿದ್ಮೇಲೆ ಅದ್ರ ಬಗ್ಗೆ ಏನು ಚರ್ಚೆ ಬೇಡ ಈಗ. ಅದಕ್ಕಾಗಿ ಯಾವುದೇ ಬಿ ಜೆ ಪಿ ಲೀಡರ್ ಕೇಳಿದ್ರೆ ಇದನ್ನು ಫಸ್ಟ್ ಅವ್ರನ್ನ ಪ್ರಶ್ನೆ ಕೇಳಿ ಆಮೇಲೆ ಇದಕ್ಕೆ ನಾನು ಉತ್ತರ ಕೊಡ್ತೀನಿ.
ಮೂಡಾ ಪ್ರಕರಣದ ತನಿಖೆ ಆಗೋದು ಕೂಡ ವಿಪಕ್ಷಗಳಿಗೆ ಬೇಕಾಗಿಲ್ಲ, ಬೇಕಾಗಿರೋದು siddaramaiah ರಾಜೀನಾಮೆ ಅಂತ.
ಅಲ್ಲ, ಅದೇ ಒಬ್ಬ ಅಹಿಂದ ನಾಯಕ ಅಲ್ಲ. ಈಗೇನಾಗಿದೆ, ಇಡೀ ಆಲ್ ಓವರ್ ಇಂಡಿಯಾ ಅರವತ್ತು ಸಾವಿರ ಕೋಟಿ ಬಡವರು ಕೊಡ್ತಕ್ಕಂಥ ನಾಯಕ ಯಾರು? ಯಾವ ಪಾರ್ಟಿ ಅದು? ಕಾಂಗ್ರೆಸ್ ಪಾರ್ಟಿ, siddaramaiah ಅವರು ಮುಖ್ಯಮಂತ್ರಿ. ಅದು ಇವ್ರಿಗೆ ತಡ್ಕೊಳಕ್ ಆಗಲಿಲ್ಲ. ಇಷ್ಟು ದೊಡ್ಡ ಪ್ರಮಾಣದಾಗ ಇಡೀ ಬಿ ಜೆ ಪಿ ಸರ್ಕಾರಗಳು ಇಡೀ ಆಲ್ ಓವರ್ ಇಂಡಿಯಾದ ಯಾರು ಈ ರೀತಿ ಕಾರ್ಯಕ್ರಮ ಮಾಡಿಲ್ಲ. ಅವ್ರಿಗೆ ಮುಜುಗರ ಆಗಿದೆ. ಹೆಂಗೋ ಮಾಡಿ ಸರ್ಕಾರನ ಬೆಳೆಸಬೇಕು, siddaramaiah ತೆಗಿಬೇಕು. ಒಬ್ಬ ಅಹಿಂದ ನಾಯಕ, ಒಬ್ಬ ಯಾವುದೂ ಕಪ್ಪು ಚುಕ್ಕೆಯಲ್ಲಿರ್ತಕ್ಕಂಥ ಒಬ್ಬ ಅಹಿಂದ ನಾಯಕನ ಬಿ ಜೆ ಪಿ ಹುನ್ನಾರ ಮಾಡಿ ಅವ್ರನಿಗೆ ಇಳಿಸ್ಬೇಕನ್ನೋ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಏನು ಮಾಡಿದ್ರು ಜನ ನೋಡ್ತಾ ಇದ್ದಾರೆ, ಜನರ ಆಶೀರ್ವಾದ ಇದೆ. ನಾವು ಯಾವುದೇ ರೀತಿ ತಪ್ಪಿಲ್ಲ. Apart from that there is no wrong. ಒಂದಿಷ್ಟು ಎಳ್ಳಷ್ಟು siddaramaiah ಸಾಹೇಬ್ರದ್ದು ತಪ್ಪಿಲ್ಲ. ಇದು ತಾತ್ಕಾಲಿಕವಾಗಿ ಈ ಪ್ರಾಸಿಕ್ಯೂಷನ್ ವಿಷಯದಲ್ಲಿ ನಮಗೆ ಇಲ್ಲಿ ಹೈಕೋರ್ಟ್ ನಮಗೆ ನಮಗೆ ಪ್ರಕಾರ ಆಗಿಲ್ಲ. ನಾವು ಡಿವಿಷನ್ ಬೆಂಚಿಗೆ ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ.
ಇದಿಷ್ಟು ಸಚಿವರಾದಂಥ Santosh Lad ಅವ್ರ ಮಾತು. ಕ್ಯಾಮರಾಮನ್ ಸತೀಶ್ ಜೊತೆಗೆ ಮಾರುತೇಶ್ ಹುಣಸನಹಳ್ಳಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.